ನಿನ್ ಗಂಡನ್ಗಿದೆ ಲಾಸ್ಟ್ ವಾರ್ನಿಂಗ್ ಅಮ್ಮ.
ಮತ್ತೆ ನಿಂತ್ಕೊಂಡ್ ಮಾತಾಡ್ತಾ ಇದ್ದೀರ ನಾಯಿ ಇದ್ದಂಗೆ. ನಮ್ಮನೆಗೆ ಎತ್ತರ ಉಟ್ಬಿಟ್ರು.
ನನ್ ಮದ್ವೆನೂ ಆಗಲ್ಲ, ಮಕ್ಕಳು ಮಾಡ್ಕೋಬೇಡ.
ನನ್ನ ಪರಪಂಚ ನೀನೇ.
ಬೆಳಿಗ್ಗೆ ಹೊತ್ತು ನಿಮ್ಮಮ್ಮ ಅಲ್ಲಿ ಕೂತ್ಕೊಂಡಿರ್ತಾರೆ ಅಂಗಡಿ ಮೇಲೆ. ಏನೋ ಅಲ್ಲಿ ಅಮೌಂಟ್ ಏನೋ ಒಂದು ಲಕ್ಷ ನಾನು ಕಲೀಲ್ಲ ಅಂದ್ರೆ ಮಕ ನಾಚಿಕ್ ಆಗೋಗ್ಬಿಟ್ಟಿರುತ್ತೆ, ಮಕ ನಾಚಿಕ್ ಆಗೋಗ್ಬಿಟ್ಟಿರುತ್ತೆ ಅವಳಿಗೆ. ಗೊತ್ತಾ ನಿಂಗೆ?
ಡ್ಯಾಡಿ ಬಿಟ್ಬಿಡು.
ಅಲ್ಲಿ ನನ್ ಕಟ್ಟಮ್ಮ ನೂರು ಜನ ನಂಗೆ ಚುಚ್ತಾ ಇರ್ತಾರೆ.
ನಾನೇನ್ ಮಾಡ್ದೆ?
ಬರೀ ನೀನ್ ಯಾಕೆ ನನ್ನ ಸುದ್ದಿಗೆ ಬರ್ತೀಯ?
ನೀನು ಬಿಟ್ಟಿ ಬಿಟ್ಟಿ ಏನು?
ಇಸ್ಕೊತೀನಿ.
ಮರಳಿ ಬಾರದೂರಿಗೆ ಪಯಣ.
ನಾನು ಏನ್ ತಪ್ಪು ಮಾಡಿದ್ದೀನಿ?
ಅಲ್ಲ, ನಿನ್ ಗಂಡನ್ಗಿದೆ ಲಾಸ್ಟ್ ವಾರ್ನಿಂಗ್ ಅಮ್ಮ, ಲಾಸ್ಟ್ ವಾರ್ನಿಂಗ್ ಅಮ್ಮ. ಇನ್ನೊಂದ್ಸರಿ ನನ್ ಮುಟ್ಬಿಟ್ರೆ ತುಕ್ಕುಡ ತುಕ್ಕುಡ ತುಕ್ಕುಡ.
ಓ, ನಾಯಿ ನಿನ್ ತೊಳಿತೀನಿ ನಾನು. ನಿಮ್ಮಮ್ಮ ಬಂದಿಲ್ಲೇನೆ ಮೂರ್ ತಿಂಗಳು? ನಿಮ್ಮ ಅಮ್ಮ ಕೂಡ ಮಾತಾಡ್ಲಿಲ್ಲ. ಅವ್ರ ಅಮ್ಮನ ಮನೆನ ಬಂದು ಇವತ್ತೇ ನಿಂತ್ಕೊಂಡ್ ಮಾತಾಡ್ತಾ ಇದ್ದೀರ ನಾಯಿ ಇದ್ದಂಗೆ. ನಾನು ನಾನೇನು ಮಾಡಲ್ಲ, ನಾನು ಏನ್ ಕೆಲಸನೂ ಮಾಡಲ್ಲ ಅಂದಿ ಅಂದಿದ್ಲು ನಿಮ್ಮಮ್ಮ. ಮೂರ್ ತಿಂಗಳು ನಾನು ನಿನ್ ತಿಕ್ಕ ತೊಳಿದ್ದು.
ಅಯ್ಯಯ್ಯೋ,
ಓಳಿಗೂ ನೀಳಿಗೂ ಇಬ್ಬರು. ಆ ನಾಮಕ ಬಂದ್ರು, ಎಲೆ ಮುಗ್ನ ಎತ್ಕೊಂಡ್ಬಿಟ್ಟಿದ್ಯಾ ಅಷ್ಟು ಮಾತ್ರ ಜ್ಞಾನ ಇಲ್ಲ ಇವಾಗ ನಿನ್ ಮನೆಗ್ ನೀನು ಅಂದೆ.
ಏಯ್,
ಅದೆಲ್ಲ ನಿನ್ಗೇನ ಜ್ಞಾನ ಇದೆ?
ಗದರೋ ಮೀಸೆಕಾರ ಮನಸ್ಸೇ ಕೋಮಲ.
ಹಾಸ್ಪಿಟ್ಲಿಗೆ ಬಿದ್ದಿದ್ದೆ, ಊಟ ಬೇಕು, ಊಟ ಬೇಕು, ಊಟ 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 ಬೇಕು ಅಂತ ಊಟ ತಿನ್ನಕ್ಕೆ ಬಾಯಿ ಬರಲ್ಲ ನಿನ್ಗೆ.
ಅಪ್ಪ ಬಾಯಿಗೆ ಬಾಯಿಗೆ ಇಲ್ಲಿ ಕೂಚೋ ಒಂದ್ ನಿಮಿಷ, ಒಂದ್ ನಿಮಿಷ ಬಾ.
ಏನು ಐವತ್ತು ರೂಪಾಯಿ ದುರ್ಕೋಬೇಕು, ನೂರು ರೂಪಾಯಿ ಪೆಟ್ರೋಲ್ ಆಗಿ ನೂರೈವತ್ತು ರೂಪಾಯಿ ದುಡಿಯಕ್ಕೆ ಬಾಧೆ ಬಿದ್ದು ಸಾಕ್ತಿದ್ದೀನಿ. ನಮ್ಮಮ್ಮ ಮತ್ತೆ ಐನೂರು ರೂಪಾಯಿ ಕಟ್ಟು, ನಮ್ಮ ಅಪ್ಪ ಒಂದು ರೂಪಾಯಿ ಕಟ್ಟಿಲ್ಲ ಹಾಸ್ಪಿಟ್ಲಿಗೆ.
ಬಾಯಿಲೆ ನಡಿ, ಇಲ್ಲಿ ಬಾ ನಡಿ.
ಅದಕ್ಕೆ ನೋಡ್ಕೊಂತ ಇರೋದು.
ಅಪ್ಪ ಬಾಪ ಇಲ್ಲಿ.
ಏನು?
ಮರ್ಯಾದೆ ಅಂತ ನಿಂಗೆ ಅಂತ ಕೇಳ್ತಾ ಇದ್ ನಾಯಿನ.
ಛತ್ರಿ ನನ್ ಮಗ ಕಣಣ್ಣ.
ಎಲ್ಲ ಕ್ಲೀನ್ ಮಾಡಿದ್ನ.
ಎಗ್ ರೈಸ್ ಮಾಡಕ್ಕೆ
ಏಯ್, ಶನಿವಾರ ಅಲ್ಲಿ ಗೋಬೆ.
ನಾನು ಹನ್ನೆರಡು ಒನ್ ಆದ್ಮೇಲೆ ತಿಂತೀನಿ, ಭಾನುವಾರ ತಿಂತೀನಿ ನಾನು.
ನಿನ್ನ ಯೋಗ್ಯತೆ ಬೆಂಕಿ ಹಾಕ.
ಏಯ್, ಬಾಬುಸ್ಕೊಂಡ್ ಬೆಳಿಗ್ಗೆ ಮಾಡ್ಕೊತೀನಿ ಅಂತೆ ಹೋಗು. ನಮ್ಮನೆಗೆ ಎತ್ತರ ಉಟ್ಬಿಟ್ರು, ನಮ್ಮನೆಗೆ ಎತ್ತರ ಉಟ್ಬಿಟ್ರು. ಎಲ್ಲ ಮತ್ತೆ ಕೇಳಲ್ಲ. ನನ್ನ ಜೊತೆಲಿರೋರೆಲ್ಲ ಭಾನುವಾರ ತಿನ್ನೋದೇ ಬಿಟ್ಬಿಟ್ಟಿದ್ದಾರೆ. ಅವ್ರ ಹೆಸರು ಹೇಳ್ದೆ ತಿಕೌರಿ ಬರ್ತದೆ ನಿಮ್ಗೆ.
ನಿಮ್ಮಪ್ಪ ಬರ್ತಾ ಬರ್ತಾ ಬರೇ ದರಿದ್ರ ಮಾತಾಡೋದ್ ಕಲ್ತ್ಬಿಟ್ಟೈತಲ್ಲ.
ಅಪ್ಪ
ಸಂಧ್ಯಾ, ಎಲ್ಲ ನಿನ್ನಿಂದಾನೇ ಕಣೆ ಸಂಧ್ಯಾ.
ಅಮ್ಮ,
ನೀನ್ ಮಾತಾಡೋದ್ ಮಾತಾಡ್ ನೋಡ್ ನಾನು ನಿಮ್ಮಪ್ಪ.
ಅವನ್ ಅಲ್ಲ, ನಿಮ್ ಮನೇಲಿ ಯಾರ್ ಏನೇ ಆದ್ರೂ ನನ್ನಿಂದನೇನಾ?
ನೀನ್ ಮಾತಾಡ್ ಮಾತಾಡ್ ನಿಮ್ಮ ಅಪ್ಪಂಗೂ ಅದೇ ಬಂದ್ಬಿಡ್ತು, ಈಗ ಇವಳಿಗೂ ಅದೇ ಬಂದ್ಬಿಡ್ತು, ಎಲ್ಲರಿಗೂ ಅದೇ ಬಂದ್ಬಿಡ್ತು.
ಅಮ್ಮ ನಾನೇನ್ ಮಾಡಿದ್ನಮ್ಮ?
ಎಗ್ ರೈಸ್ಗೆ ಎಗ್ ಹಾಕ್ ಮಾಡ್ತಾರೆ, ಎಗ್ ಇಲ್ದಿರ ಮಾಡ್ತಾರಮ್ಮ.
ಲೂಸ್ ಕೇಸು ಅಂತ ಕಾಣಿಸುತ್ತೆ.
ನನ್ನ ಮಗನಿಗೆ ನೀನು ಇಂಥವ್ರ ದುಡ್ಡು ನನ್ನ ದುಡ್ಡು ತಗೊಂಡೋಗಿ ಕೊಟ್ಟು ಹೆಂಗಿದೆ ನೋಡು ಗೌರವ.
ಬಿಟ್ಟಿ ಓಟಿ ಪ್ಯಾಕೆಟ್.
ಸರಿ.
ನಿಜ ಹೇಳು. ಉಗಿ. ಎಷ್ಟ್ ಬಂದಿದ್ಯಾ? ಬಿಟ್ಟಿ ಓಟಿ ಪ್ಯಾಕೆಟ್ ಕುಡ್ಕೊಂಡ್ ಬಂದಿದ್ದೀರಾ ತಾನೆ? ಮದ್ವೆನಲ್ಲಿ ಕೊಟ್ರಾ? ಏನೇ ಮದ್ವೆಗೆ ಹೋಗ್ಬೇಡ್ರಿ, ಬಿಟ್ಟಿ ಓಟಿ ಪ್ಯಾಕೆಟ್ ಕುಡ್ಕೊಂಡ್ ಬಂದ್ಬಿಡ್ತೀರಾ ಅಂತ ಕೇಳ್ರ ನನ್ ಮಾತು.
ಬರೋ ಹೊತ್ತಾಳೆ ಬೆಂಕಿ ಇಕ್ಕಿದೀಯಲ್ಲ ನೀನು.
ನಾನು ಬೆಂಕಿ ಇಕ್ಕಲ್ಲ ನೈನಾ, ನಾನು ಜಸ್ಟ್ ಕೆಂಡ ಉಫ್ ಅಂದೆ. ಅಮ್ಮ, ನಾನು ಎಗ್ ರೈಸ್ ಮಾಡ್ಬೇಕಾ? ಅಮ್ಮ, ಯಾವ ಎಗ್ ಹಾಕ್ ಮಾಡೋದು ಹೇಳಮ್ಮ?
ಗೈಸ್ ಆಮ್ ಅಮ್ಮ ಅಮ್ಮ ಕಣ್ಣು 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 ರಾತ್ರಿ ಎಡಿಟ್ ಮಾಡ್ತಾ ಇದ್ದೀನಿ ಗೈಸ್. ಯೋ ಕಣ್ಣು ಫ್ಲ್ಯಾಶಿಗೆ ಬಿದ್ದು ನೋವ್ತೈತೆ. ಓಕೆ ಸೊ ಗೈಸ್, ಅದೇ ಏನು ಹೇಳಕ್ಕೆ ಬಂದೆ ನಾನು, ರಾತ್ರಿ ಹೊತ್ತು ಏನು ತಲೆನೇ ಓಡಲ್ಲ. ಹಾಂ, ಅದೇನಿದು ಮುಂದೆ ಅದೇನು ಇರಿಟೇಟ್ ಮಾಡಿದೆ ಅಮ್ಮಂಗೆ ಹಿಂಗೆ ಮೊಟ್ಟೆ ಹೊಡಿಯೋ ಥರ, ನೀವೆಲ್ಲ ಅದನ್ನು ಇರಿಟೇಟಿಂಗ್ ಅಮ್ಮದಲ್ಲೇ ನೋಡ್ಬಿಟ್ಟಿದ್ದೀರಾ. ಸೊ ಆ ಕ್ಲಿಪ್ಸ್ನೆಲ್ಲ ಇಲ್ಲಿ ಮತ್ತೆ ಹಾಕಿ ಬೋರ್ ಮಾಡ್ಸೋದು ಬೇಡ ಅಂತ ತೆಗ್ದ್ಬಿಟ್ಟಿದ್ದೀನಿ ಆ ಕ್ಲಿಪ್ಸ್ ಎಲ್ಲ. ನೆಕ್ಸ್ಟ್ ಡೇ ಏನಾಯಿತು ಅನ್ನೋದಿದೆ, ಸೊ ಪ್ಲೀಸ್ ನೋಡಿ ಆಯಿತಾ. ವಿಡಿಯೋ ಮಾಡ್ತೀನಿ.
ಸುಮ್ಮನೆ ನಾನು ಈಗ ನೋಡಿತೀನಿ ಈಗ.
ಅಳ್ಬೇಡ, ಕಣ್ಣೋಡ್ಸ್ಕೊ ಕಣ್ಣೋಡ್ಸ್ಕೊ, ಗುಡ್ ಗರ್ಲ್ ಅಲ್ವಾ? ಹಾಂ ತಗೋ, ಎಂಜಾಯ್, పండగ చేసుకో.
ಒಂದ್ ಸ್ಪ್ರೇ ಇತ್ತು ಸಂಧ್ಯಾಕನ ಎಲ್ಲ ಇತ್ತು, ಈಗ ಮರ್ತೋಯ್ತು.
ಅಯ್ಯೋ, ಅದಕ್ಕೆ ಅವಾಗ್ಲಿಂದ ಪವಿ ಮೂ ಅವಾಗಲೇ ಹತ್ಬಿಟ್ಟೆ ಗೈಸ್. ಅನ್ಕೊಂಡೆ ವಿಡಿಯೋ ಮಾಡಬೇಕು ಅಂತ, ವಿಡಿಯೋ ಮಾಡೋ ಸ್ಟೇಜಲ್ಲಿ ಇರಲಿಲ್ಲ, ಫುಲ್ ಜೋರಾಗಿ ನೋವ್ತೈತೆ ಗೈಸ್.
ಎದ್ದು ಒಂದೆರಡು ಸ್ಟೆಪ್ ಹಾಕು, ಸರಿ ಹೋಗುತ್ತೆ. ಟಪಂಗುಚ್ಚಿ ಅಲ್ಲಪ್ಪ ಏಯ್
ನನಗೆ ಗೊತ್ತೇ ನೀನೇನೋ ಮಾಡ್ತೀಯ ನಿನ್ನ ನನ್ನ ಸ್ಟ್ರೈಕ್ ಮಾಡಿಸ್ಬಿಡ್ತೀನಿ ಆಮೇಲೆ ಅಕೌಂಟೆ ಹೋಗ್ಬಿಡ್ಬೇಕು, ಅಕೌಂಟೆ ಹೋಗ್ಬಿಡ್ಬೇಕು.
ತಗೋ ತಗೋ ನಾನ್ ಹೇಳೋದೆಲ್ಲ ಸೀದಾ ಸಾದಾ.
ನಿನ್ ಬಾಯಿಗೆ
ನಡಿ ಸಿರಿ.
ಕ್ರಿಸ್ಮಸ್ ಒಳಗಡೆ ಅದನ್ನ ಬರ್ಕೊಡ್ತೀನಿ ಹೋಗು.
ಸರಿ, ಏ ಟ್ವೆಂಟಿ ಫ್ರೀನೇನೆ?
ಎಂತ ಎಂತ?
ಫ್ರೀನಾ? ಅವ್ರ ಸ್ಕೂಲಲ್ಲಿ ಫಂಕ್ಷನ್ ಇದೆ, ಟೆನ್ ಟು ಫೋರ್ ನೋಡು, ಒಂದು ಕಂಟೆಂಟ್ ಆಗುತ್ತೆ.
ಇವಳೇನಾದ್ರು ದಬಾಕ್ತಾಳ?
ಅದು ಎಲ್ಕು ಆರ್ನೂರು ರೂಪಾಯಿ ಕೇಳು.
ಹ್ಮ್ ನಡೀರಿ ಹೋಗೋಣ. ಇವಾಗ ನಿಮ್ಮಮ್ಮ ಇನ್ನೊಂದ್ಸರಿ ಹೊಡ್ದಿ ನೀನ್ ಅಳೋ ಮುಂಚೆ ನಿನ್ ಮನೆಗೆ ಹೋದ್ರೆ
ನಮ್ಮ ಮನೆಗೆ ಬನ್ನಿ.
ನಂಗೆ ಗೊತ್ತಾಕ ನೀನ್ ಇವಾಗ ಹೊಡೆದಿ ಇವಳು ನೆಲ್ಕೊಂಡು ಹೋಗೋದೇ ಕೆಲ್ಸ.
ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಲ್ಲೋದ್ಮೇಲೆ, ಇವತ್ತಾಗಲ್ಲ, ಅವ್ರ ಅಪ್ಪ ಅವರೇ.
ಪಾಪ ಹುಡುಗಿ.
ಪಾಪ ಅಲ್ಲ ಅವ್ವ, ನಾನು
ಇವಳನ್ನ ಇವಳನ್ನ ಹೊಡಿಬೇಕು ಫಸ್ಟ್. ಆ ತರ ಹೊಡಿಯಾಕ ಇವಳನ್ನ ಹಿಂಸೆ ಕೊಡ್ತಾಳೆ ಮಗು ಅಂತಾನು ನೋಡ್ತೀರ ನನ್ನ.
ಅವಳೇ ಮಗು ಅಂತೆ.
ನಾನ್ ಮಗು.
ನನ್ನ ಅಮ್ಮ, ನನ್ನ ಏನೋ ಬಂದಿತ್ತು.
ನೀನ್ ಮಗು ಹಂಗೆ ಇದೆಯಾ? ನಾನೇ ಅಡ್ಗೆ ಮಾಡಿದ್ದು ಗೊತ್ತಾ?
ಅಕ್ಕ ಇವಾಗ ಹೊಡಿತೀರಾ ಅಕ್ಕ? ಅಕ್ಕ ಕಾಯ್ತಾ ಇದೀನಿ ಅಕ್ಕ, ನಂಗೆ ಕಂಟೆಂಟ್ ಬೇಕು, ಹೊಡೀರಿ ಅಕ್ಕ, ಹೊಡೀರಿ ಅಕ್ಕ, ಇಟ್ಕೊಂಡ್ ಜಜ್ರಿ, ಜಜ್ಜ್ ಹಾಕ್ಬಿಡ್ರಿ
ಮತ್ತೆ ಹತ್ರ ನನ್ನ ಹತ್ರ ಕೊಡೋದಕ್ಕೆ ಚಾಕ್ಲೇಟ್ ಇಲ್ಲ.
ಅಕ್ಕ, ಜಜ್ರಿ ಅಕ್ಕ.
ಬದ್ಮಾಶ್.
ಆಯ್ತು ಬಿಡು, ಹೋದ್ರೆ ಹೋಯ್ತು.
ನಾನು ಈಗಲೇ ಕಿತ್ತಾಕ್ತೇನೆ.
ಕಿತ್ತಕೋ.
ಸಿರಿ ಇವತ್ತು ತಿಂದೇ ಹೋಗ್ತೀಯ ನೋಡು. ಇವಾಗ ಪ್ರೀತಿಯಿಂದ ಕರಿಬೇಕಾರೆ ಹೋಗ್ಬೇಕು ಸಿರಿ. ನಾಳೆ ಟೆಸ್ಟ್ ಆಯ್ತು, ಓದ್ಕೊಂಬಾ.
ಮತ್ತೆ ನೀವು ನಮ್ಮ ಮನೆಗೆ ಬನ್ನ.
ಏ, ಅವಳು ನೋಡಿದ್ರೆ ಸೊಂಟ ನೋವು ಅಂತವಳೆ, ಬಾರೆ ಸುಮ್ನೆ ಪಾಪ.
ನಿನ್ನ ಯಾವ ಆಂಗಲ್ ಅಲ್ಲಾದ್ರೂ ನಾನು ಇವತ್ತು ಚೆನ್ನಾಗ್ ಕಾಣ್ತಾ ಇದೀನ.
ಯಾವಾಗ ಚೆನ್ನಾಗ್ ಕಾಣ್ತಿದ್ಯಾ?
ಬೆಳಗಿಂದ ಬಿದ್ದು ಬೆಳಗಿಂದ ಬಿದ್ದು
ಯಾವಾಗ ಚೆನ್ನಾಗ್ ಕಾಣ್ತಿದ್ಯಾ?
ನೀನ್ ಕಿಸಿಬೇಡ ಅಕ್ಕ ಪ್ಲೀಸ್. ನನ್ಗೆ ಅವಳು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿರೋದು. ನಿಂಗೆ ಹೊಟ್ಟೆಯಿಂದ ಕಿಡ್ನಿಯಿಂದ ನಗು ಬಂದ್ಬಿಡುತ್ತಲ್ಲ ನೋಡಿ ಗೈಸ್, ನಗ್ತಾರ ಹಂಗೇನೆ. ಏಯ್ ಎದ್ದೋ, ನೀನ್ ಯಾಕೆ ಕಿಸಿತಿರೋದು?
ಕಿರಿಸ್ತಾ ಇದ್ದೀರಾ? ನನ್ನ ಕಿರಿಸ್ತಾ ಇದ್ದೀರಾ?
ಜಾಸ್ತಿ ಕಿರ್ಚ್ಬೇಡ, ನೋವಾಗುತ್ತೆ.
ಅದೇನೋ ಹೋಗ್ಬಿಡ ಸೊಂಟೋಗೆ. ಇವಾಗ ತಾನೇ ಕೋಪ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ ಗೈಸ್. ನನ್ನ ಫೋನ್ ಹಿಂಗೆ ಎತ್ತಿದ ತಕ್ಷಣ ನಗ್ಬಿಡ್ತಾರೆ ಇವಾಗ.
ನಡಿಮಾ.
ರಿಯಾಲಿಟಿ ರಿಯಾಲಿಟಿ ಬರ್ತಾ ಇಲ್ಲ.
ಸಂಧ್ಯಕ್ಕ, ನಮ್ಮ ಮನೆಗೆ ಬನ್ನ.
ಇಲ್ಲ ಇಲ್ಲ, ನಾ ಬರಕ್ಕಿಲ್ಲ. ಅಷ್ಟೇ, ನಗು ನಗು ನಗು.
ನಾನು ಸೀರಿಯಸ್ ಆಗಿರಕ್ ಬಿಡು ಸ್ವಲ್ಪ.
ಹ್ಮ್
ಸರಿಮಾ ಪ್ಲೀಸ್.
ಪ್ಲೀಸ್ ಪ್ಲೀಸ್ ಸಂಧ್ಯಕ್ಕ, ಸಂಧ್ಯಕ್ಕ.
ಸಾರಿ ಸಿರಿ.
ಸಿರಿ, ಚಾಕ್ಲೇಟ್ ಇಲ್ಲ, ಅಳ್ಬೇಡ ಸಿರಿ. ಚಾಕ್ಲೇಟ್ ಇಲ್ಲ, ಖಾಲಿ ಆಯ್ತು.
ಅಯ್ಯೋ,
ಬಂಗಾರಿ ಬಾರೆ ಇಲ್ಲಿ. ನಿಮ್ಮ ಅಪ್ಪಂಗೆ ಹೇಳ, ಟೆಸ್ಟ್ ಒಂದ್ ಕಮ್ಮಿ ಬರ್ಲಿ, ಟ್ಯಾಬು ಇರಲ್ಲ, ಟಿವಿನೂ ಬರಲ್ಲ, ವೈಫೈನೇ ಹಾಕ್ಸಲ್ಲ, ಪ್ರಾಮಿಸ್, ಬರ್ದಿಟ್ಕೋ.
ಯಾಕಂದ್ರೆ ಯಾವಾಗ ಮಾತಾಡಲ್ಲ
ಅವಳಿಗೆ ಭಯ, ಮನೆಗೆ ಹೋದ್ಮೇಲೆ ಕ್ಲಾಸ್ ತಗೋತೀನಿ ಅಂತ ಭಯ, ಅದಕ್ಕೆ ನಿನ್ನೆ ಕರ್ಕೊಂಡ್
ಅಕ್ಕ. ಯಾಕೆ ಅಕ್ಕ ಹಂಗೆಲ್ಲ ಮಾಡ್ಬೇಡ ಅಕ್ಕ ನೀನು. ನಮ್ಮ ಹುಡುಗಿ ನೋಡಿಬೇಡ ಮನೆಗೆ ಹೋದ್ಮೇಲೆ.
ಹೊಡಿಯಲ್ಲ.
ಏ ಎದ್ದಾಳೆ.
ನೀವು ಬನ್ನಿ ನಮ್ಮ ಮನೆಗೆ.
ಏ, ನಿಮ್ಮ ಅಪ್ಪ ಐತೆ, ನಾನೆಂಗೆ ಹೊಡಿಲಿ?
ಏನಾದ್ರು
ಅದು
ನಾನು ಮನೆಗೆ ಬನ್ನ.
ಅಂದ್ರೆ ಈಗ ನಿದ್ದೆ ಮಾಡ್ತಾವ್ರೆ, ಈಗ ಹೊಡೆದ್ರೆ.
ಪವಿ ನೀನು ಹಿಂಗೆ ಹೇಳ್ತಿದ್ದೆ ಪವಿ.
ಒಬ್ಬ ಮಲ್ಗೋಯ್ತಂದ್ರೆ ನೀನು ಹೊಡಿತೀಯ?
ನೀನೇ ನೀನೇ ನಗ್ತಾರ ಇದ್ದೆ. ಸಾರಿ ಇರಲಿಲ್ಲ.
ನಮ್ಮ ಮನೆಗೆ ಬನ್ನಿ.
ಚಾಕ್ಲೇಟ್ ತಿಂದು ನಿಂತ ನಗೋದವಳು.
ಬಾ, ಚಾಕ್ಲೇಟ್, ನಿಜ ಚಾಕ್ಲೇಟ್ ಆರ್ಡರ್ ಮಾಡ್ತೀನಿ.
Really?
ಹೌದು,
Really? Really? ನನ್ ಮುಂದೆ ನೋಡ್ರು ಮಾಡಿ ಇವಾಗ.
ಫೋನ್ ತಂದಿಲ್ಲ.
ಕೆಳಗಡೆ ಹೋಗಿದ ತಕ್ಷಣ ಆರ್ಡ್ರು
ಹೋಗ್ ಎತ್ಕೊಂಡ್ ಬಾ.
ಹೇಳಿದೆ ಹೇಳಿದೆ.
ಎದ್ದೋಳೆ ಎದ್ದೋಳೆ, ಮನೆಗೆ ಹೋಗ್ ಓದ್.
ಮನೆಗೆ ಬಂದೆ.
ಎದ್ದೋಳು, ಓದ್ಕೋ.
ಕೋಪ ಬರ್ಸ್ಬೇಡ ಸಿರಿ.
ಚಿನ್ನ, ಹಿಂಗೆಲ್ಲ ಇರಿ ಅಮ್ಮ. ನನ್ ನನ್ ಮದ್ವೆನೂ ಆಗಲ್ಲ, ನನ್ ಮದ್ವೆ ಮಾಡ್ಕೊಂಡಲ್ಲ, ನಾನು ಎರಡು ಆಗಲ್ಲ.
ಮಕ್ಕಳನ್ನು ಮಾಡ್ಕೋಬೇಡ.
ನನ್ ಪಾಪದಾಗೆಲ್ಲ ನಂಗ್ ಗೆಜ್ಜುತ್ತಾ ಇತ್ತು ನಮ್ಮಮ್ಮ.
ಯಾಕ ಯಾಕ ಯಾಕ?
ಅದು ಪ್ರೀತಿಯಿಂದ.
ಅಯ್ಯೋ
ಜೋರಾಗೆ ಪ್ರೀತಿಯಿಂದ ಅಲ್ಲ, ಕೋಪ ಇದ್ರೆ ಕಿಂಚ್ತಾ ಇದ್ದು.
ನಿಲ್ಸೆ ಅವ್ವ, ಏನಿನ್ ಬಾಯ ಬಂಬಾಯ, ಬಾಯ್ ಮುಚ್ಕೊಂಡಿರು.
ಬರೀ ಕಂಪ್ಲೇಂಟ್ ಮಾಡೋದು ಕೆಲಸ. ಎದ್ದು.
ಇದಲ್ಸಿರಿ ಗೈಸ್, ನನ್ ಮದ್ವೆ ಆಗಲ್ಲ ಗೈಸ್, ಮಕ್ಳಂತೂ ಇಲ್ವೇ ಇಲ್ಲ ಗೈಸ್.
ಒನ್,
ನೋ
ಮೂರು,
ಬನ್ನಿ ನಮ್ಮ ಮನೆಗೆ.
ಪಾಪ ಅಕ್ಕ ಸಣ್ಣ ಆಗ್ಬಿಟ್ಟವ್ರೆ ಗೈಸ್.
ನಾಲ್ಕು,
ನೋಡಿ ಯಪ್ಪ, ಹಿಂಗೆಲ್ಲ ಕಾಟ ಕೊಟ್ಬಿಟ್ರೆ ಕೌಂಟ್ ಮಾಡಿ ತೋರ್ಸಿರಿ.
ನಾಲ್ಕು, ಐದು,
ಬನ್ನ
ಆರು,
ಹ್ಞೂ ಸರಿ, ನಡಿ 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 ಹೋಗೋಣ.
ಬನ್ನ.
ಏಳು.
ನಾನು ಕೋಪ ಆಗುತ್ತೆ. ಹೋಗಿದ ತಕ್ಷಣ ಹೊಡೆದು.
ಅಯ್ಯೋ ಹೋಗ್ಲಿ ಬಾ, ಇಬ್ರು ಆಡೋಣ, ನೋಡೋಣ ಯಾರು ಜೋರಾಗಿ ಹೇಳ್ತಾರೆ ಅಂತ.
ಚೆನ್ನಾಗಿದೆ ಚೆನ್ನಾಗಿದೆ.
One two three.
ಅಯ್ಯೋ ಕರ್ಮ ಕರ್ಮ ಕರ್ಮ.
ಇದು ಚಾಕ್ಲೇಟ್ ಐತೆ ಅಂತ.
ಏಯ್ ನಡಿಯಲ್ಲ.
ಆರು,
ಏನಾರು ಕಾಮ್ ಡೌನ್, ಕಾಮ್ ಡೌನ್.
ಏಳು. ಚಾಕ್ಲೇಟು ಇಲ್ಲ, ಏನು ಇಲ್ಲ. ನೀನು ಟೆಂಟು ಕೊಡ್ಸಲ್ಲ, ಲಂಚ್ ಬಾಕ್ಸು ಕೊಡ್ಸಲ್ಲ.
I hate you.
ಅಲ್ಲೇ ಹಿಡಿತಿದ್ಯಾ? ಅವಳು ಇಲ್ಲ ಅಂತಿದ್ರೆ ಕೊಡಿಲಿ.
I hate you too much.
I hate you so so much.
ಅಮ್ಮಗೆ ಏಟಿ ಅಂತೀನಿ.
ಹೌದಾ? ನಾ ನನ್ನ ಬರ್ಡೇಗೆ ಅಣ್ಣನ ಅಂತ ಇದ್ದ.
ನಾನು ಹುಡ್ದಬ್ಬ.
ಮನೆಗೆ ಬನ್ನ.
ಹಾ ಸರಿ ಬರ್ತೀನಿ, ಕೊಡು ಚಾಕ್ಲೇಟ್ ಬಿಡು. ಅದೇ ನಡ್ಕೊಂಡು ಚಾಕ್ಲೇಟ್ ತಿನ್ನೋದು. ಚಾಕ್ಲೇಟ್ ಕೊಡಿ ಈ ಕಡೆ, ನನಗೆ ಕೊಡು ಚಾಕ್ಲೇಟ್, ನಾನು ತಿಂತೀನಿ.
ಮನೆಗೆ ಬನ್ನ.
ಹ್ಞೂ ಸರಿ ಆಯ್ತು, ನಡಿ ಹೋಗೋಣ ಬಾ. ಅಕ್ಕ ನಿನ್ ಟೆನ್ಷನ್ ನಿಮ್ಮ ಮನೆಗೆ ತಗೊಂಬಂದ್ ಬಿಟ್ಬಿಟ್ಟು ಬರ್ತೀನಿ ಬಾ. ನೀನ್ ಏಯ್ ಹೊಡಿಯಂಗಿಲ್ಲ ನಮ್ಮ ಹುಡ್ಗಿನ, ಮುಟ್ಬಿಟ್ಟ ನಮ್ಮ ಹುಡ್ಗಿ ಮೇಲೆ ಒಂದ್ ಕೈ ಬಿದ್ಬಿಡ್ಲಿ. ಬಾ ಬಂಗಾರಿ, ನಾನು ಇದೀನಿ.
ನೀವು ಹೋಗ್ಬೇಡ, ಬರ್ಬೇಡ. ಕೆಲಸ ಇದೆ.
ಅಲ್ಲೇ ಹೋಗಿದ್ಬಿಡು, ನನ್ನ ತಲೆ ಟೆನ್ಷನ್ ಕಮ್ಮಿ.
ಹೆಂಗೆ ಹೆಂಗೆ?
ಅವಳು ನೋಡಕ್ಕ, ಅವಳು ಎಂತ ಸ್ಯಾಡಿಸ್ಟು, ಅಲ್ಲೇ ಹೋಗಿದ್ಬಿಡು ನನ್ನ ಅಂತಾಳೆ.
ಮತ್ ಇನ್ನೇನ್ ಮಾಡಿಟ್ರೆ ಅದ್ ತಿನ್ನಕ್ ಕಷ್ಟ ನಿನ್ಗೆ.
ಗೈಸ್ ಇವಾಗೆ ಅವಳು ಮೂವ್ ಹಾಕಿದ್ಮೇಲೆ ಒಂಚೂರು ಉಸಿರಾಡ್ತಾ ಇದೀನಿ. ಅಲ್ಲಿ ತಂಗ ಅಷ್ಟಿ ತನಕ ಉಸಿರೇ ಹೋಗ್ಬಿಟ್ಟಿತ್ತು ಗೈಸ್, ಪ್ರಾಮಿಸ್.
ಉಸಿರೇ ಹಿಡ್ಕೊಂಡಿರೋದಂಗಾದ್ರೆ.
ಹೆಂಗ ಅತ್ತೆ ಗೊತ್ತಾ, ಅವಾಗ್ಲೇ ವಿಡಿಯೋ ಮಾಡಿಲ್ಲ ಅವಳು.
ನನ್ನ ಬರ್ಡೇಗೆ ಯಾರು ಕೊಡ್ತಿರ್ಲಿಲ್ಲ ಅಂದ್ರೆ ನಾನು ಹೇಟ್ ಅಂತ ಇದ್ದೆ.
ಇವಳು ನೋಡ, ನಾನೇ ನೋಡ್ದಾಗ ನನ್ ಬರ್ಡೇ ನನಗೂ ಯಾರು ಏನು ಮಾಡಿಲ್ಲ.
ಇಲ್ಲಿ ಬಾ, ಇದನ್ನ
ಏ ಬಾರೆ ಆಯ್ತು.
ಸೆವೆನ್ ಗಿಫ್ಟ್ ಬೇಕಾ ಇಲ್ಲ ಒನ್ ಗಿಫ್ಟ್ ಬೇಕಾ?
ಓ ಸೆವೆನ್ ಟೈಮ್ಸ್ ಕೊಡ್ತಾರೆ.
ಟೆನ್ ಅಲ್ಲ, one hundred, one hundred gift.
ನೀನು ಒನ್ ಹಂಡ್ರೆಡ್ ಇಯರ್ಗೆ ಒನ್ ಹಂಡ್ರೆಡ್ ಗಿಫ್ಟ್ ಕೊಡೋದು.
ನಾನು ಒನ್ ಹಂಡ್ರೆಡ್ ಬೇಕು.
ಅಕ್ಕ ಅಕ್ಕ ಬಾಕ ಡ್ಯಾನ್ಸ್ ಆಡೋಣ ನಾವು. ಅವಳ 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 ಅವಳು ಹತ್ಕೊಂಡಿರ್ಲಿ, ಬಾಕ ನಾವು ಆಡೋಣ. ಉಳ್ಳಲ್ಲ ಉಳ್ಳಲ್ಲ. ಅವಳು ನೋಡು, ನಾನು ನೋಡ್ತೀನಿ ಎಂಡಿ ಆಡಿಯನ್ಸ್ ಆಗಂತ. ಏಯ್ ಎಂತ ಬಾರೆ ಬಾರೆ.
ನೋಡ್ದ್ಯಾ?
ಇಷ್ಟೇ ಪಾರ್ಟಿ ಚೇಂಜ್ ಮಾಡೋದು ಹಿಂಗೆ. ನೀನ್ ಈ ಕಡೆಗೆ ಬಂದೆ, ನನ್ ಕಡೆಗೆ ಅವಳ ಆ ಕಡೆ ಹೋಗಿ ಕೂತ್ಕೊಂಡ್ಲು.
ಇಷ್ಟೇನಾ? ಇವಾಗ ನೀನ್ ಅವಳ ಹತ್ರನೇ ಇರ್ಬೇಕು. ಈ ಕಡೆ ಬಂದ್ಬಿಟ್ಟು ಬಿಡೆ.
ಮ್ಯಾಥ್ಸು ಒಂದ್ ಅರ್ಧ ಮಾರ್ಕ್ಸ್ ಹೋದ್ರು ಮಾತ್ರ ಏನು ಕೊಡ್ಸಲ್ಲ.
ಅರ್ಧ ಮಾರ್ಕ್ಸ್ ಹೋಯ್ತು ಅಂದ್ರೆ
ಅಂದ್ರೆ ಔಟ್ ಆಫ್ ಔಟ್ ಬರ್ಬೇಕಾ ನಿಮ್ಗೆ? ಹ್ಞೂ, ಮಿಡ್ ಟರ್ಮ್ ಅಲ್ಲೂ ಔಟ್ of out ಬರುತ್ತೆ.
ಏ you ಶಾಡಿಸ್ಟ್ ಮಮ್ಮಿ,
ಏ ಇಲ್ಲ, ಲಿಟ್ರಸಿ ಏನು ಓದಿಲ್ಲ, ಹಂಗೆ ಹೋಗ್ಬಾರ್ದು.
ಹಂಗಂದ್ರೆ ಏನೇ?
ಅಂದ್ರೆ ಇಂಗ್ಲೀಷು, ಕನ್ನಡ
ಓ ಅದೇನ್ ಗೊತ್ತಾ, ಇಂಗ್ಲೀಷ್ನ ಇಂಗ್ಲೀಷ್ ಅನ್ಬೇಕು, ಅದೇನ್ ದೊಡ್ಡದಾಗ್ ಲಿಟ್ರಸಿ.
ಅಲ್ಲಿ ಕೊಟ್ಟಿರೋದೇ ಲಿಟ್ರಸಿ ಅಂತ.
ಓ ಹಂಗೆ, ಓ ಹಂಗೆ ಹಂಗೆ ಹಂಗೆ.
ಲಿಟ್ರೇಚರ್. ಕನ್ನಡ ಓಕೆ, ಏನೋ ಒಂದ್ ರೇಂಜ್ ಬರ್ಬಿಟ್ಟು ಬಂದವಳೆ ಅಂತ ಅನ್ಕೊಂಡಿದೀನಿ.
ಅಮ್ಮ
ಮ್ಯಾಥ್ಸ್ ಅಲ್ಲಂತೂ ಕಾಂಪ್ರಮೈಸೇ ಇಲ್ಲ.
ಏನು ಅದು
ಏ ಮ್ಯಾಥ್ಸ್ ಒನ್ ಟೂ ತ್ರೀ ಹೇಳೆ ಹೇಳೆ.
four, five, six, seven, eight, nine, ten, nine,
ಹಾ ನಮ್ಮ ಹುಡುಗಿ ಪಾಸ್ ಆಗ್ತಾಳೆ ಹೋಗಕ್ಕ.
fifty, sixty, seventeen, eighteen, nineteen, twenty, twenty-one, twenty-two,
number ಹೇಳೋದಲ್ಲಮ್ಮ, adding subtraction.
ಏ ಎಲ್ಲ ಬರೋದು ನಮ್ಮ ಹುಡುಗಿಗೆ.
twenty-four, twenty-five, twenty-six, twenty-seven, twenty-eight, twenty-nine, thirty, thirty-one, thirty-two, thirty-three, thirty-four, thirty-five,
ಏ ಸಾಕ್ ಬಿಡೆ ಸಾಕ್ ಬಿಡೆ topper.
ಥೂ, ಗೊಂಡೆ ಎಲ್ಲ ಬಂದೈತಪ್ಪ ಗಬ್ಬಿ.
thirty-six, thirty-seven, thirty-eight, thirty-nine,
ಅದೇ ಇಬ್ರು ಗಬ್ಗಳ ಜೊತೆಲೆ ಕೂತವೆ ಗೈಸ್. ಹೆಂಗ ನೋಡು ವಡ್ಡಿಗಳು.
ಅಲ್ಲ,
Beautiful, fantastic.
thirty one, thirty-two, thirty-three, thirty-four, thirty-five, thirty-six, thirty, forty-four, forty-four, forty-two, forty-three, forty-four, forty-five, forty-six, five, forty-six, forty-seven, forty-eight, forty-nine, fifty, fifty-one, fifty-two, fifty-three, fifty-four, fifty-six, fifty-seven.
ಬನ್ನಿ ಮೊಬೈಲ್ ಕೊಡಿ ತೋರಿಸ್ತೀನಿ. ಕೊಡ ಇಲ್ಲಿ. ನಾವು ನಾವು ಗೈಸ್ ನಾವು normal ಆಗಿದ್ರು ಚೆನ್ನಾಗಿ ಕಾಣ್ತೀವಿ ನೋಡಿ. ಅವಳ ತರ ಅಲ್ಲ. ಏ ಏ ತಗೋ ತಗೊಳ್ಳಿ.
ನೆಕ್ಸ್ಟ್ ಟೈಮ್ ಬರ್ತಾಳ ಬಾ, ನಿನ್ ಟೆಸ್ಟ್ ಮುಗಿಲಿ, ಪಾರ್ಟಿ ಮಾಡೋಣ. ಪಾರ್ಟಿ ಪಾರ್ಟಿ ನೀನ್ ಫ್ರೂಟಿ ಕೊಡಿ, ನಾವು ಅಲ್ಲೇನ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬಾಯ್.
ಬಾಯ್ ಮಾಡೋಗ್ಲಿ.
ಬನ್ನಿ ನನ್ ಜೊತೆ.
ಅಲ್ಲಿ ಅಲ್ಲಿ ತಪ್ಕೋ ನಿಮ್ಮ ಮಮ್ಮಿನ.
ಅಯ್ಯಪ್ಪ,
ಅಮ್ಮ ಅಮ್ಮ ಜ ತಾಯಿ ಜಗಳ ಮಾಡ್ತೆ.
ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು,
ನಾನು ಹೇಳ್ದಂಗೆ ನೀ ಕೇಳೋದು, ನೀನ್ ಹೇಳಿದಂಗೆ ನಾನೇ ಕೇಳ್ಬೇಕು.
ಯಾಕಂಗ್ ಪೀಸಿ ಹೊಡಿಯೈತೆ.
ಆ ಕಡೆ ಆ ಕಡೆ ಹೋಗು,
ಗೊತ್ತಿಲ್ಲ.
ಆದ್ರೂ ಐತೆ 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 ಐತೆ.
ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು.
ಹಾ ಟಾಟಾ ಸಿರಿ, ಬಾಯ್.
ಉಳ್ಕಲ್ಲಿ ಬೈತಾರಷ್ಟೇ ಈಗ.
ತಾ ತಾತ ತಾತ
ನೋಡು
ತಾತ. ಅಯ್ಯೋ ಅಯ್ಯೋ
ನೋಡಿ,
ಅಕ್ಕ ಬಿಡಿಕ ಹೋಗ್ಲಿ, ನಾನು ಕೆಳಗಡೆ ಕರ್ಕೊಂಡ್ ಬರ್ತೀನಿ.
ನೀನ್ ನಡಿ, ನೀನ್ ಆರಾಮಾಗಿ ನಡಿ.
ಬಾ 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 ಬಾ.
ಕೊಡ್ತೀನ? ಎತ್ಕೊಂಡಿದ್ದೀನಿ ಅಷ್ಟೇ, ಅಷ್ಟಕ್ಕೆ.
ತಾತ ಏನಿಲ್ಲ, ನಿನ್ನೂ ನನ್ನ ಇಬ್ರು ಕೈ ಮಾಡು. ಮಾಡು, ನಿಮ್ಮಮ್ಮ ಹೊಡಿತೀನಿ.
ನನ್ನ ಎಲ್ಲ ನನ್ ಗಾಯನ ಮಾಡ್ಕೊಡುತ್ತೆ.
ಅಳ್ಬೇಡ ಮನೇಲಿ. ಬಾಯ್ ಸೈಲೆಂಟ್ ಆಗಿ ಬಾ, ಸೈಲೆಂಟ್ ಆಗಿ ಬರ್ಬೇಕು ಕೆಳಗೆ. ಹಿಂಗೆಲ್ಲ ಹತ್ರ ಒಳಗೆ ಸೇರ್ಸಲ್ಲ, ನಾನು ಗೇಟಿಂದ ಆಚೆನೆ ಮಾಡ್ತೀನಿ. ನಗ್ನಗ್ತಾ ಬಂದು ನಗ್ನಗ್ತಾ ಹೋಗ್ಬೇಕು,
ಇವಳು ಇಲ್ಲ ತಿನ್ನೋಳೆ.
ಬರ್ಬೇಕು, ಆಡ್ಕೊಬೇಕು, ಹೋಗ್ಬೇಕು.
ಗರ್ಲ್ ಬಾಯ್ ಗರ್ಲ್ಸ್. ನೀವಿಲ್ಲ ಇರ್ತೀರಾ? ಹಿಂಗೆ ಹಿಂಗೆ.
ಗೈಸ್, ನಮ್ಮ ಪವಿ ಪೊಂಗಲ್ ಮಾಡಿರೋದನ್ನ ಕೊಟ್ರು. ಅಕ್ಕ ಹುಷಾರಕ್ಕ, ಆಯ್ತಾ? ಹಾ, ಓ ಹೌದಮ್ಮ.
ಘಮ ಘಮ ಅಂತ ಚೆನ್ನಾಗೇ ಮಾಡೋರೆ. ಬಾ ಬಂಗಾರ, ಹೊಡಿಯಲ್ಲ, ಬಾಚಿ ಬಾಚಿ ನೋಡು.
ಅಲ್ಲಿ ಬಂಗಾರ ಅಂತ ಕರೆದ್ಮೇಲೆ ಹೋಗಿಲ್ಲ ಅಂದ್ರೆ ಹೆಂಗೆ?
ಬಾ, ಡಸ್ಟ್ಬಿನ್ ನೀನೇ ಹಾಕ್ಬಾ.
ಹ್ಞೂ ಸರಿ ನಡಿ. ಹ್ಞೂ ನಡಿಯ. ಎಲ್ಲಿ ಎದ್ದಿಲ್ಲ ಅನ್ಸುತ್ತೆ ನಿಮ್ಮ ಪಪ್ಪ. ಎದ್ದವ್ರ? ಅಕ್ಕ ಹಿಡ್ಕೊ, ನಿನ್ ಪ್ರಾಪರ್ಟಿನ ಹಿಡ್ಕೊ.
ರೀ ರೀ, ಇವಳು ನೋಡ್ರಿ ಅವಳನ್ನ.
ಅಕ್ಕ ಬಾಯ್ ಬಾಯ್ ಬಾಯ್. ಏ ನಾನು ಸಂಜೆ ಬರ್ತೀನಿ. ಮೀನ್ಸ್ ಮಕ್ಳು ಸಾಕೋದು ಇಷ್ಟು ಕಷ್ಟನಾ? ನಾನು ಏನೋ ಅನ್ಕೊಂಡಿದ್ದೆ, ಹಿಂಗೆಲ್ಲ ಇರುತ್ತಾ? ನಾನು ಬರೀ ಐದು ನಿಮಿಷಕ್ಕೆ ಮಗುನ ಹೋಗ ಅನ್ನಂಗೆ ಅಲ್ವಾ? ಅಯ್ಯೋ ಅಯ್ಯೋ ಅಯ್ಯೋ, ಮದ್ವೆನೂ ಬೇಡ, ಮಕ್ಕಳು ಬೇಡ, ಏನು ಬೇಡಪ್ಪ.
ಹಂಗೇಳ್ ಮತ್ತೆ.
ನನಗೆ ಮಕ್ಕಳು ಆಲ್ರೆಡಿ ಇಬ್ರು ಅವ್ರೆ, ವರ್ಷಿತಾ, ಪವಿತ್ರ.
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ.
ಸಾಕು. ಅಮ್ಮಂದಿರಿಗೆ ಪಾದಕ್ಕೆ ಹಿಂಗೆ ನಮಸ್ಕಾರ. ನಮ್ಮಮ್ಮಂಗೂ ನಾನು ಹಿಂಗೆಲ್ಲ ಕಾಟ ಕೊಟ್ಟಿದ್ದೆ, ಕೊಟ್ಟಿರ್ತೀನಿ, ನಾನೇನು ಸಾಮಾನ್ಯ ನೋಡಲ್ಲ. ಗೈಸ್, ಮಕ್ಕಳು ಎಷ್ಟೇ ಕಾಟ ಕೊಟ್ಟು ರೋದನೆ ಕೊಟ್ಟು ಹಿಂಗೆಲ್ಲ ಅಯ್ಯೋ ಅನ್ಸಿದ್ರು, ಅದನ್ನ ತಡ್ಕೊಂಡು ಸಾಕೋಳು, ನಮ್ಮನ್ನ ಸರಿ ದಾರಿಲಿ ತರೋಳು ಅಮ್ಮ ಮಾತ್ರನೇ. ನಮ್ಮಮ್ಮ ಒಂದನ್ನಂತ ನಮ್ಮ ಮೂರು ಜನ ಅದು ಹೆಂಗೆ ಸಾಕಿದ್ರು ದೇವರಣಿಗೂ ಗೊತ್ತಿಲ್ಲಪ್ಪ. ತುಂಬ ಕಷ್ಟಪಟ್ಟಿರ್ತಾರೆ ಗೈಸ್. ಅವಾಗ ಸ್ಕೂಲ್ಗೆಲ್ಲ ರೆಡಿಯಾಗಿ ಹೋಗ್ಬೇಕಾದ್ರೆ ನಮ್ಮಮ್ಮ, ನನ್ ಇನ್ನೂ ನೆನಪಿದೆ, ಕೆಲವೊಂದು ಮೆಮೊರೀಸ್ ನೆನಪಿರುತ್ತಲ್ಲ, ನಮ್ಮಮ್ಮ ಕೈ ಹಿಡ್ಕೊಂಡು ಎಳ್ಕೊಂಡು ಹೊಡ್ದು ಹೊಡ್ದು ರೋಡಲ್ಲಿ ಎಳ್ಕೊಂಡು ಹೋಗಿರೋರು ನಾವು ಸ್ಕೂಲ್ಗೆ ಟೈಮ್ ಆಗೋಯ್ತು ಅಂತ. ಏಯ್ಟ್ ತರ್ಟಿ ಬೆಲ್ ಅಂದರೆ ನಾವು ಏಯ್ಟ್ ಫಿಫ್ಟೀನ್ ಆದರೂ ಇನ್ನೂ ಮನೇಲೇ ಇರ್ತಿದ್ವಿ. ರೋಡಲ್ಲೆಲ್ಲ ಹೊಡ್ದು ಮಮ್ಮಿನೂ ಓಡ್ತಿತ್ತು ನಮ್ಮ ಜೊತೆ ಬ್ಯಾಗ್ ಹಾಕ್ಕೊಂಡು. ಸೊ ಅದೆಲ್ಲ ನೆನಪಾಯ್ತು ಗೈಸ್. ಆ್ಯಂಡ್ ಎಲ್ಲ ತಾಯಿದಿರ್ಗೂ ನಿಮ್ಮ ಋಣನ ಯಾವ ಮಕ್ಕಳು ತೀರ್ಸೋಕ್ಕಾಗಲ್ಲ. ಆ್ಯಂಡ್ ಅಮ್ಮಂದಿರು ಮಾಡೋ ತ್ಯಾಗನ ಜಗತ್ತಲ್ಲಿ ಮಕ್ಳಿಗೋಸ್ಕರ ಇನ್ಯಾರು ಮಾಡೋಕ್ಕಾಗಲ್ಲ ಅಂತ ಅನಿಸ್ತು. ಓಕೆ, ಸೊ ಗೈಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Last but not the least, subscribe ಆಗೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ. ಆ್ಯಂಡ್ ಯಾಕಂದರೆ ನಾನು ನಿಮ್ಮ ಪ್ರೀತಿಯ ಲೇಡಿ ಬಾಂಡ್ ಸಿರಿ ಜೊತೆ ವೀಡಿಯೋಸ್ ಇನ್ಮೇಲೆ ಮಾಡೋಣ ಅಂತ ಇದ್ದೀನಿ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಅವಳ ಜೊತೆ ಟ್ವೆಂಟಿ ಫೋರ್ ಅವರ್ಸ್ ಇರೋದು, ಅವಳಿಗೆ ಸೇಯಿಂಗ್ ಎಸ್ ಇವೆಲ್ಲ ಮಾಡಿಬಿಟ್ರೆ ಮುಗ್ದೋಯ್ತು, ನನ್ನ ಸ ನನ್ನ ತಿಥಿ ಆಗೋಗಿರುತ್ತೆ. ಅಭಿಪ್ರಾಯ ಏನು ಅಂತ ತಿಳಿಸಿ. ಸೊ ಮಾಡುವ.
ಅವಳು ವಿಡಿಯೋ ಇಲ್ದಿರನೇ ನಾರ್ಮಲ್ ಆಗೇ ಒಂದು ರೇಂಜಿಗೆ ಕಾಟ ಕೊಡ್ತಾಳೆ. ಇನ್ನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಮುಗ್ದೋಯ್ತು, ನೆಕ್ಸ್ಟ್ ಲೆವೆಲ್ ಕಾಟ ಕೊಟ್ಬಿಡ್ತಾಳೆ. ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗುವ.